ಹಲೋ ಫ್ರೆಂಡ್ಸ್, ನಾವಿವತ್ತು ಹಂದಿ ಮಾಂಸ ಮಾಡೋಣ ಅಂತ. ನಂದು ಹಸ್ಬೆಂಡಿಗೆ ನನಗೆ ಆಫ್ ಇತ್ತು. ಹಾಗೆ ನನ್ನ husband ನೋಡಿ, ಅವರು ಹಾಸ್ಪಿಟಾಲಿಟಿ ಹೋಟೆಲ್ ಮ್ಯಾನೇಜ್ ಮಾಡಿದ್ದು ಸಾರ್ಥಕ ಆಯಿತು. ಇಲ್ಲಿ ಅವರೇ ಕಟ್ಟಿಂಗ್ ಮಾಡೋದು ಮನೆಯಲ್ಲಿ. ಹಾಗೆ ಹೆಂಡತಿಗೆ ಹೆಲ್ಪ್ ಮಾಡ್ಬೇಕಲ್ವಾ. ಅವರು ಹಂದಿ ಮಾಂಸ ಕಟ್ ಮಾಡ್ತಾ ಇದ್ದಾರೆ, ಮತ್ತೆ ನಾನು ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಮನೆಯಲ್ಲಿ ಅವರಿದ್ರೆ ಅವರೇ ಕಟ್ ಮಾಡೋದು. ಒಂದು 2 ಕಿಲೋ ಅಷ್ಟು ಇದೆ ಹಂದಿ ಮಾಂಸ. ಅವರು ಕಟ್ ಮಾಡ್ತಾರೆ ನೋಡಿ. ಇದು ಎಲೆಕ್ಟ್ರಿಕಲ್ ಗ್ಯಾಸ್ ಸ್ಟವ್. ನಾನು ಮಸಾಲ ಮಾಡ್ತಾ ಇದ್ದೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕೊತ್ತಂಬರಿ. ನೋಡಿ, ಕೊತ್ತಂಬರಿ ಹಾಕಿದೆ 2 ಟೇಬಲ್ ಸ್ಪೂನ್ ಅಷ್ಟು. ಓಕೆ, ಅದು ಹಂದಿ ಮಾಂಸ ಎಷ್ಟು ಇದೆಯಾ ಅಷ್ಟು ಹಾಕ್ಬೋದು. ಜೀರಿಗೆ ಒಂದು ಟೀ ಸ್ಪೂನ್ ಅಷ್ಟು ಹಾಕ್ಬೋದು. ಮತ್ತೆ ಒಂದು ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಬೇಕು. ಮತ್ತೆ ಸ್ವಲ್ಪ ಗಾರ್ಲಿಕ್, ಜಿಂಜರ್, ಮತ್ತೆ 4 ಲವಂಗ, 2 ಸಿನಮನ್ ಸ್ಟಿಕ್ಸ್. ಓಕೆ, ಮತ್ತೆ 2 ಬೇ ಲೀವ್ಸ್ ಅಂತ ಹೇಳ್ತೇವೆ, ಅದೊಂದು ತರದ್ದು ಎಲೆ ಹಾಕ್ತಿವಲ್ವಾ, ಓಕೆ, ಗರಂ ಮಸಾಲದಲ್ಲಿ ಅದಕ್ಕೆ ಬೇ ಲೀವ್ಸ್ ಅಂತ ಹೇಳ್ತೇವೆ. ಅದು ಹಾಕ್ಬೇಕು. ಅದರ ನಂತರ ಜಸ್ಟ್ ನೀವು ಸ್ವಲ್ಪ ರೋಸ್ಟ್ ಮಾಡ್ಬೇಕು, ಅದನ್ನು ಸ್ವಲ್ಪ ಹೊತ್ತು ಕಾಯಿಸ್ಬೇಕು ಲೋ ಫ್ಲೇಮ್ ಅಲ್ಲಿ ಇಟ್ಟು. ಹಾಗೆ ನೋಡಿ, ಅದು ಬರ್ನ್ ಆಗ್ಬಾರ್ದು ಅಂತ ಕೆಳಗಿನದು ಮಸಾಲ ನಾನು ಶೇಕ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಓಮ ಕೂಡ ಹಾಕ್ತೇನೆ, ಅಂದ್ರೆ ಗ್ಯಾಸ್ ಆಗುದಿಲ್ಲ ಆಗ. ನಂತರ ಸ್ವಲ್ಪ ಸ್ಲೋ ಅಲ್ಲಿ ಬೇಯಿಸಿ 2 ಸಿನಮನ್ ಸ್ಟಿಕ್ ಹಾಕ್ತೆ, 2-3 ಹಾಕ್ತೆ. ಅದಕ್ಕೆ ಕೂಡ ಹಂದಿ ಮಾಂಸದ್ದು ಅಂದ್ರೆ ನಮ್ದು ವೆಸಲ್ ಇದೆ ಅಲ್ಲ, ಪಾತ್ರೆಗೆ, ಅದಕ್ಕೆ ಕೂಡ ಹಾಕ್ತೇನೆ ನಾನು 4 ಲವಂಗ ಮತ್ತೆ 2 ಸಿನಮನ್ ಸ್ಟಿಕ್ಸ್. ನೋಡಿ, ಹಂದಿ ಮಾಂಸ ರೆಡಿ ಇದೆ. ನಮ್ದು ಮಸಾಲ ನಾನು ಸವಿತಾ ಬಫತ್ ಮಸಾಲ ಹಾಕೋದು. ಅದರಲ್ಲಿ ಏನು ಹೆಚ್ಚಿಗೆ ಇರುದಿಲ್ಲ, ಇದೇ ಮಸಾಲ. ಮತ್ತೆ ನಮ್ದು ಕಾಶ್ಮೀರಿ ಚಿಲ್ಲಿ ಪೌಡರ್ ಇರ್ತದೆ. ಹಾಗೆ ನಂದು ಆಲ್ರೆಡಿ ತಂದದ್ದು ಇತ್ತು ಮನೆಯಿಂದ, ಊರಿಂದ, ಅದೇ ನಾವು ಯೂಸ್ ಮಾಡೋದು. ಅದು ಡಿಫ್ರೆಂಟ್ ಟೇಸ್ಟ್ ಬರ್ತದೆ ಅಂತ ನಾವು ಬಫತ್ ಮಸಾಲ ಅಂದ್ರೆ ಪೋರ್ಕ್ ಅಲ್ಲಿ ಡಿಫ್ರೆಂಟ್ ಇರುತ್ತೆ, ಪೋರ್ಕ್ ಬಫದ್, ವಿಂಡಾಲು, ಚಿಲ್ಲಿ ಅಂತ ಡಿಫ್ರೆಂಟ್ ಮಾಡ್ತಾರೆ. ಆದ್ರೂ ಕೂಡ ಪೋರ್ಕ್ ಬಫದ್ ನಾವು ಕಾಮನ್ಲಿ ಮಾಡುದು ಮಂಗಳೂರಲ್ಲಿ. ಹಾಗೆ ನಾನು ಪ್ಯಾನಸೋನಿಕ್ ನಂದು ಮಿಕ್ಸ್ಚರ್ ಅಲ್ಲಿ ನಾನು ಗ್ರೈಂಡ್ ಮಾಡಿದೆ ಮಸಾಲಾನು, ಚಿಕ್ಕ ಮಿಕ್ಸಿ ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ಮಸಾಲ ಎಲ್ಲ ಹಾಕಿ ನೋಡಿ ಅರಿ ತಕೊಂಡಿದ್ದೇನೆ. ಚೆನ್ನಾಗಿ ಅರಿಬೇಕು. ಅದರ ನಂತರ ಎಲ್ಲ ಮಸಾಲ ಹಂದಿ ಮಾಂಸಕ್ಕೆ ಹಾಕಿದೆ. ಅದಕ್ಕೆ ಒಂದು 2-3 ಆನಿಯನ್ ಕಟ್ ಮಾಡಿ ಹಾಕ್ಬೇಕು. ಮತ್ತೆ ಗಾರ್ಲಿಕ್ ಒಂದು ಗಾರ್ಲಿಕ್ ಫುಲ್, ಮತ್ತೆ ಶುಂಠಿ ಒಂದು 2 ಇಂಚಷ್ಟು ಮತ್ತೆ ಕಟ್ ಮಾಡಿ. ನಂತರ 2-3 ಗ್ರೀನ್ ಚಿಲ್ಲಿ, ನಿಮ್ಗೆ ಎಷ್ಟು ಸ್ಪೈಸಿ ಬೇಕಾ ಅಷ್ಟು ಸ್ಪೈಸಿ. ಓಕೆ, ಸವಿತಾ ಬಫದ್ ಮಸಾಲದಲ್ಲಿ ಈಗ ಪೆಪ್ಪರ್ ಅದೆಲ್ಲ ಇರುತ್ತೆ. ಓಕೆ, ಕರಿಮೆಣಸು ಮತ್ತೆ ಎಲ್ಲ ಪೌಡರ್ ಇರುತ್ತೆ, ಟ್ಯಾಮರಿಂಡ್ ಅದೆಲ್ಲ ಇರುತ್ತೆ. ಆದ್ರೆ ಕೂಡ ನಾವು ಎಕ್ಸ್ಟ್ರಾ ವಿನೆಗರ್ ಮತ್ತೆ ಹುಣಸೆ ಹುಳಿ ಎಲ್ಲ ಹಾಕ್ತೇವೆ. ಹಾಗೆ ಸ್ವಲ್ಪ ಗ್ರೇವಿ ಟೈಪ್ ಮಾಡ್ತಾ ಇದ್ದೇನೆ. ನನ್ನ husband gravy ಇಷ್ಟ. ಓಕೆ, ಹಾಗೆ ಬೇರೆ ಸಾರು ಮಾಡ್ಬೇಕಂತ ಇಲ್ಲ. ಹಂದಿ ಮಾಂಸದೊಟ್ಟಿಗೆನೆ ಅವರು ರೈಸ್ ಇಲ್ಲಾಂದ್ರೆ ಚಪಾತಿ ಒಟ್ಟಿಗೆ, ದೋಸೆದೊಟ್ಟಿಗೆ ಅವರು ತಿಂತಾರೆ. ಹಾಗೆ ನಮ್ಮ ಮಕ್ಕಳಿಗೆ ಕೂಡ ಇಷ್ಟ. ಹಾಗೆ ನಾನು ಸ್ವಲ್ಪ ಗ್ರೇವಿ ಮಾಡ್ತೀನಿ ಇವತ್ತು. ಹಾಗೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ತಿದ್ದೇನೆ. ಅದು ಕ್ಲೀನ್ ಮಾಡಿ ಮಿಕ್ಸಿ ಒಳ್ಳೆಯಾಗಿ ಅದು ಮಸಾಲ ತೆಗೆದು ಅದರದ್ದು ನೀರು ಹಾಕ್ತಾ ಇದ್ದೇನೆ ನೋಡಿ. ಅದು ಒಳ್ಳೆ ಮಾಡಿ ಮಿಕ್ಸಿಯಲ್ಲಿ ಎಲ್ಲ ಮಸಾಲೆ ಹಾಳಾಗ್ಬಾರ್ದು ಅಂತ ಗ್ರೈಂಡ್ ಮಾಡಿದ್ದು. ಇದು ಸವಿತಾ ಬಫದ್ ಮಸಾಲ ಇಲ್ಲಾದ್ರೆ ತುಂಬಾ ಟೈಪದ್ದು ಇದೆ ಊರಲ್ಲಿ. ಹಾಗೆ ಬಫದ್ ಮಸಾಲ ಅಂತ ನಾವು ಮಾಡೋದು ಹೆಚ್ಚಾಗಿ. ಅದು ಹಾಕಿದೆ ನೀರು. ಈಗ ಕ್ಲೀನ್ ಕೂಡ ಮಾಡ್ಬೇಕು ಕಿಚನ್. ನೋಡಿ, ಇದು ವಿನೆಗರ್. ವಿನೆಗರ್ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡ್ಬೇಕು, ಸ್ವಲ್ಪ ಸಾಲ್ಟ್ ಹಾಕಿ. ಅದರ ನಂತರ ಹುಣಸೆ ಹುಳಿ ಹಾಕ್ತೇನೆ. ಹುಣಸೆ ಹುಳಿ ಒಂದು ಲಿಂಬೆ ಗಾತ್ರದಷ್ಟು ಅದು ನೀರಲ್ಲಿ ಹಾಕಿ ಹಾಟ್ ವಾಟರ್ ಅಲ್ಲಿ ನೋಡಿ ಹೀಗೆ ಆಗಿದೆ. ಈಗ ಅಷ್ಟೊಂದು ಮಸಾಲ ಅದಕ್ಕೆ ಹತ್ಕೊಳ್ಳಿಲ್ಲ ನೋಡಿ. ಇದು ಒಳ್ಳೇದ್ ಮಾಡಿ ಮಿಕ್ಸ್ ಮಾಡ್ಬೇಕು. ಅದರ ನಂತರ ಅದರದ್ದು ಹುಣಸೆ ಹುಳಿದು ನೀರು ಹಾಕ್ಬೇಕು. ಹುಣಸೆ ಹುಳಿ ಕೂಡ ಹಾಕ್ತಾರೆ ಗ್ರೈಂಡ್ ಮಾಡುವಾಗ. ನೋಡಿ, ಇದನ್ನು ಹುಣಸೆ ಹುಳಿ ಹಾಕಿದ್ದೇನೆ. ಹಾಗೆ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಗ್ರೀನ್ ಚಿಲ್ಲಿ ಕೂಡ ಹಾಕಿದೆ. ಇದು ಬೇ ಲೀವ್ಸ್. ಓಕೆ, ಅದು ನೀವು ಚೆನ್ನಾಗಿ ತೊಳೆದು ಅದು ಕಟ್ ಮಾಡಿ ಕೂಡ ಹಾಕ್ಬಹುದು. ನಾನು ಇಡಿಯಾಗಿ ಹಾಕ್ತಿದ್ದೇನೆ. ಕಟ್ ಮಾಡಿದೆ. ಓಕೆ, ಕೆಲವರು ಗ್ರೈಂಡ್ ಮಾಡ್ಲಿಕ್ಕೆ ಕೂಡ ಹಾಕ್ತಾರೆ. ಹಾಗೆ ಡಿಫ್ರೆಂಟ್ ಸ್ಟೈಲಲ್ಲಿ ಹಾಕ್ಬೋದು. ಹಾಗೆ ನೋಡಿ, ನಮ್ದು ಎಲ್ಲ ಮಸಾಲೆ ಹಾಕಿ ಹಂದಿ ಮಾಂಸ ರೆಡಿ ಆಗಿದೆ. ಓಕೆ, ಈಗ ಅದು ಬೇಯಲಿಕ್ಕೆ ಬಿಡೋಣ ಸ್ವಲ್ಪ ಅರ್ಧ ಗಂಟೆ. ಈಗ ಕವರ್ ಮಾಡಿ ನಾನು ಮೀಡಿಯಂ ಫ್ಲೇಮಲ್ಲಿ ಇಡ್ತಾ ಇದ್ದೇನೆ. ಈಗ ನೋಡಿ ಆಲ್ಮೋಸ್ಟ್ ಬೆಂದಾಯ್ತು. ಮತ್ತೆ ವೇಟ್ ಮಾಡ್ತಾ ಇದ್ದೇನೆ. ಇದು ನೋಡಿ ನಿಮ್ಗೆ ಕಾಣ್ತಾ ಇರ್ಬೇಕು, ಹಬೆ ಬರ್ತಾ ಇದೆ. ಓಕೆ, ಅದರದ್ದು ನೀರು. ಈಗ ನಾವು ನೋಡೋಣ ಅದರದ್ದು ಟೇಸ್ಟ್ ಹೇಗಿದೆ ಅಂತ. ನಾನು ಸ್ವಲ್ಪ ವಿನೆಗರ್, ಹುಣಸೆ ಹುಳಿ, ಸಾಲ್ಟ್ ಎಲ್ಲ ಹಾಕಿ ಅಡ್ಜಸ್ಟ್ ಮಾಡ್ತಾ ಇರ್ತೇನೆ. ಅಂದ್ರೆ ನನ್ಗೆ ಎಷ್ಟು ಹುಳಿ ಬೇಕು ಅಂತ. ನೋಡಿ, ನಮ್ದು ಹಂದಿ ಮಾಂಸ ಬೇಯಿತು. ಅದಕ್ಕೆ ಎಷ್ಟು ಹೆಚ್ಚು ಟೈಮ್ ತಾಗುದಿಲ್ಲ. ಊರಾಗೆ ತುಂಬಾ ಕೊಬ್ಬಿರುದಿಲ್ಲ ಇಲ್ಲಿದ್ದು ಹಂದಿ ಮಾಂಸದಲ್ಲಿ. ಸ್ವಲ್ಪ ತೆಳುವಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಸಾಲ್ಟ್ ಹಾಕ್ತಾ ಇದ್ದೇನೆ. ಅಂದ್ರೆ ನೋಡಿ, ಈಗ ಸಾಲ್ಟ್ ಹಾಕ್ದೆ, ನಮ್ಮ ಹಂದಿ ಮಾಂಸ ರೆಡಿ.